ಶೀರ್ಷಿಕೆ: ಕೊಡಗಿನ ಮಳೆ, ವಿಧಿಗರ್ಭ ಸಂಜಾತ. ಕೊಡಗಿನ ಮಳೆ ಉದೋ ಅಂತ ಉಯ್ಯೋದಕ್ಕೆ ಶುರು ಹಚ್ಕೊಂಡ್ರೆ ಮುಗಿಯೋ ಮಾತೇ ಇಲ್ಲ. ದಿನ ವಾರ ಆದರೂ ನಿಲ್ಲಲ್ಲ. ಜೊತೆಗೆ ಬೀಸೋ ಗಾಳಿ, ಆಗಾಗ ಕೇಳಿಸೋ ಗುಡುಗು ಸಿಡಿಲಿನ ಆರ್ಭಟ ಎಂತಹವರ ಗುಂಡಿಗೆಯನ್ನು ಅಲ್ಲಾಡಿಸ್ಬಿಡುತ್ತೆ. ಕರೆಂಟ್ ಹೋದರೆ ಮತ್ತೆ ಬರೋದು ವಾರದ ಮೇಲೇ. ಯಾವಾಗ ಯಾವ ಮರ ಎಲ್ಲಿ ಬೀಳುತ್ತೋ ಗೊತ್ತಿಲ್ಲ, ಯಾವಾಗ ಯಾರ ಮನೆ ಶೀಟ್ ಹಾರೋಗುತ್ತೋ ಅದೂ ಗೊತ್ತಿಲ್ಲ. ಗುಡ್ಡ ಕುಸಿತ ಮಾಮೂಲಿ. ಮೊದಲೇ ಜನರ ಓಡಾಟ ಕಡಿಮೆ, ಮಳೆಗಾಲದಲ್ಲಂತೂ ಹೇಳಂಗಿಲ್ಲ. ಮಧ್ಯದಲ್ಲೇನಾದರೂ ನಿಮ್ಮ ಗಾಡಿ ಕೆಟ್ಟು ನಿಂತರೆ ದೇವರೇ ದಿಕ್ಕು. ದಾರಿಲಿ ನರಪಿಳ್ಳೆನೂ ಸಿಗಲ್ಲ ನಿಮಗೆ ಅಡ್ರೆಸ್ ಕೇಳೋಕ್ಕೆ, ಸಹಾಯ ಮಾಡೋಕ್ಕೆ. ಅವರಾಗಿರೋದಕ್ಕೆ ಈ ಮಳೆಗೆ ಹೊಂದ್ಕೊಂಡವ್ರೆ. ಹುಟ್ಟಿನಿಂದ ಅದನ್ನೇ ನೋಡ್ಕೊ ಬೆಳೆದವರಲ್ವ. ಬೇರೆ ಯಾರೇ ಆಗಿದ್ದರೂ ಕೊಡಗಿಗೆ ಕೈ ಮುಗಿಯೋರು, ಗಂಟು ಮೂಟೆ ಕಟ್ಕೊಂಡು ಜಾಗ ಖಾಲಿ ಮಾಡೋರು. ತೀರ್ಥ ಒಳಗೆ ಹೋದ್ರೇ ಇಲ್ಲಿ ಮೈ ಬಿಸಿಯಾಗೋದು, ಒಂದೆರಡು ದಮ್ಮು ಹೊಡೆದ್ರೇ ಮೈ ನೆಟ್ಟಗಾಗೋದು. ತಲೆ ಮೇಲೆ ಪ್ಲಾಸ್ಟಿಕ್ ಕವರು, ಮೈ ಮೇಲೆ ರೈನ್ ಕೋಟು ಇಲ್ಲದೆ ಮನೆಯಿಂದ ಹೊರಗೆ ಬರೋಂಗಿಲ್ಲ ಇಲ್ಲಿ ಜನ. ಕಾಲಲ್ಲಿ ಗಂಬೂಟು ಇರಲೇಬೇಕು. ಜೊತೆಗೆ ಜಿಗಣೆ ಕಾಟ ಬೇರೆ. ಇರೋ ಅಲ್ಪ ಸ್ವಲ್ಪ ರಕ್ತನೂ ಅವೇ ಕುಡ್ಕೊಬಿಡ್ತಾವೆ. ಯಾವುದೇ ಗೋಡೆ ಮುಟ್ಟಿದ್ರೂ ತೇವಾಂಶ ಇದ್ದೇ ಇರುತ್ತೆ. ಯಾವುದೇ ಬಟ್ಟೆ ಒಣಗಂಗಿಲ್ಲ. ಬಿಟ್ಟು ಬಿಟ್ಟು ಮಳೆ ಆಗ್ತಾನೇ ಇರುತ್ತೆ. ಗೋಡೆಗೆ ನೇತಾಕಿದ ಬಟ್ಟೆ ಬೂಸ್ಟ್ ಹತ್ತಿ ಇರಲ್ಲ. ಮುಸುಕು ಹಾಕಿ ಬೋರ್ಲ್ ಮಲಗಿದ್ರೆ ಎದ್ದೇಳೋ ಮನಸ್ಸೇ ಆಗಲ್ಲ. ಹೇಳ್ದೆ ಹೋದರೆ ಜೀವನ ಸಾಗಲ್ಲ. ಮನೆಗೊಂದು ಕಾರು ಇಲ್ಲಿ ಕಾಮನ್ನು, ಅದಿಲ್ದಿದ್ರೆ ಜೀವನ ಬೆಂಗಾಡು. ಸಿಕಾಡೆ ಅನ್ನೋ ಕೀಟದ ಸೌಂಡೇ ಇಲ್ಲಿ ಕಾಲರ್ ಟ್ಯೂನು. ಸುತ್ತ ಬೆಟ್ಟ ಗುಡ್ಡ, ಮಂಜು ಮುಸುಕಿದ ವಾತಾವರಣ. ಅದಕ್ಕೆ ಏನೋ ಹೇಳ್ತಾರೆ, ಕೊಡಗು ಕರ್ನಾಟಕದ ಕಾಶ್ಮೀರ್ ಅಂತ. ವಿಧಿಗರ್ಭ ಸಂಜಾತ.